ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೇ, ನಿನಗೆ ಸಹಾಯ ಮಾಡಿದವರನ್ನು ಮರೆಯಬೇಡ. ಅವರ ಸಂಪರ್ಕವಿದ್ದರೆ ಅವರ ಸುಖ ದುಃಖದ ಬಗ್ಗೆ ವಿಚಾರಿಸು. ಅವರ ಮನಸ್ಸಿಗೆ ಸಂತೋಷವಾಗುತ್ತದೆ. ಹಳೆಯ ಸ್ನೇಹಿತರು ನಿನಗೆ ಸ್ಫೂರ್ತಿಯನ್ನು ನೀಡುತ್ತಾರೆ. ನೀನೆಲ್ಲೇ ಇದ್ದರೂ ನನ್ನ ಆಶೀರ್ವಾದ ನಿನಗೆ ಯಾವುದಾದರೊಂದು ರೂಪದಲ್ಲಿ ಸಿಕ್ಕೇ ಸಿಗುತ್ತದೆ. ನಿನ್ನ ಮನೆಯಲ್ಲಿ ನಾನು ವಾಸವಾಗಿರುವೆನು. ನಿನ್ನ ಜೊತೆಯೇ ನಾನಿದ್ದೇನೆ ಎನ್ನುವ ಅರಿವು ನಿನಗಿರಲಿ. ನೀನು ನನ್ನ ಭಾವಚಿತ್ರದ ಮುಂದೆಯೋ ನನ್ನ ವಿಗ್ರಹದ ಮುಂದೆಯೋ ದಿನವೂ ನನಗೆ ಅನ್ನ ನೀರಿಟ್ಟು ಪೂಜಿಸಲೇಬೇಕೆಂದು ನಾನು ಆಜ್ಞೆಯನ್ನು ನೀಡುವುದಿಲ್ಲ. ಹಸಿದವರಿಗೆ ಅಥವಾ ಯಾವುದೇ ಜೀವಿಗೆ ನೀನು ನೀಡುವ ಆಹಾರ ನನಗೆ ಬಂದು ಸೇರುತ್ತದೆ. ಈ ನಿನ್ನ ಸಾಯಿಯಪ್ಪನಿಗೆ ಬೇಕಾಗಿರುವುದು ಒಂದೇ, ನಿನ್ನ ಭಕ್ತಿ. ನಾನು ನಿನ್ನ ಬಳಿ ಬಂದಿರುವ ಕಾರಣವೇನೆಂದರೆ ನೀನು ನಿನ್ನ ಜೀವನ, ನಿನ್ನ ಸಮಸ್ಯೆಗಳು, ನಿನ್ನ ನೋವುಗಳು ಎಲ್ಲವನ್ನೂ ನನ್ನ ಬಳಿ ಒಪ್ಪಿಸಿ ಸಂತೋಷದಿಂದ ಜೀವನವನ್ನು ಸಂಪೂರ್ಣವಾಗಿ ಅನುಭವಿಸಲು ಕಲಿಯಬೇಕು. ನೀನು ನಂಬುವ ಜನರನ್ನು ಮತ್ತು ಅವರು ನಿನ್ನ ಜೊತೆ ಇರುವ ನಿಜವಾದ ಉದ್ದೇಶವನ್ನು ನೀನು ತಿಳಿದುಕೊಳ್ಳುವ ಸಮಯವಿದು. ನಂಬಿಕೆಯಿಂದ ಕಾದಿರು, ನಿನಗೆ ಎಲ್ಲ ಸ್ಪಷ್ಟವಾಗಿ ಕಾಣಿಸುತ್ತದೆ.
ನನ್ನ ಮಗುವೇ, ನೀನು ತೋರಿಸಿರುವ ತಾಳ್ಮೆಗೆ ಫಲ ನೀಡದೆ ನಾನು ಹೋಗುವುದು ಹೇಗೆ? ನಿನ್ನ ತಾಳ್ಮೆಯನ್ನು ಮೆಚ್ಚಿರುವ ನಾನು ನಿನಗೆ ಸುಖ, ಶಾಂತಿ, ಸಮೃದ್ಧಿ, ಆರೋಗ್ಯ, ಸೌಭಾಗ್ಯವನ್ನು ನನ್ನ ಆಶೀರ್ವಾದವಾಗಿ ನೀಡುತ್ತೇನೆ. ನಾನಿರುವಾಗ ಚಿಂತೆಯನ್ನು ಬಿಡು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.